ಬೆತ್ತಲೆಯಾದಂತಹ ಕನ್ನಡದ ಖ್ಯಾತ ಸೀರಿಯಲ್ ನಾಯಕಿ ನಟಿ ಅಂತ ಹೇಳ್ಬೋದು. ಹೌದು, ಈ ನಾಯಕಿ ನಟಿಗೆ ಈ ವಯಸ್ಸಲ್ಲಿ ಏನು ಬಂತು ಅಂತ ಹೇಳ್ತಾರೆ. ಹೌದು, ಮೂವತ್ತೆಂಟನೇ ವರ್ಷದಲ್ಲಿ ಎರಡನೇ ಮದುವೆಯಾಗಿ ನಂತರ ಒಳ್ಳೆ ಗ್ಲಾಮರಸ್ ಫೋಟೋಗಳನ್ನು ಹಾಕಿದಂಥ ಈ ನಟಿ ಯಾವ ನಟಿಗೇನು ಕಮ್ಮಿ ಇಲ್ಲ, ಯಾವ ಹದಿನೆಂಟು ಹುಡುಗಿ ಕೂಡ ಕಮ್ಮಿ ಇಲ್ಲ ಎಂಬುದನ್ನು ಈಗಾಗಲೇ ನಟಿಗರು ಹೇಳ್ತಿದ್ರು. ಇದನ್ನೇ ಎನ್ಕ್ಯಾಶ್ ಮಾಡ್ಕೊಂಡ್ರೋ ಏನೋ ಗೊತ್ತಿಲ್ಲ ಜ್ಯೋತಿರಯ್ಯ ಅವರು. ಈಗ ಜ್ಯೋತಿರಯ್ಯ ಅವರ ಒಂದು ವಿಡಿಯೋ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಅದು ವಿಡಿಯೋ ನೋಡಿದ್ರೆ ನಿಜಕ್ಕೂ ಕೂಡ ಫುಲ್ ಶಾಕಿಂಗ್ ಅಂತಲೇ ಕೂಡ ಹೇಳ್ಬೋದು. ಅಂಥ ಅದ್ಭುತವಾದ ವಿಡಿಯೋ ಅಂತ ಕೂಡ ಅದನ್ನು ಹೇಳ್ಬೋದು ಸ್ನೇಹಿತರೆ. ಹೌದು, ಇವರೇ ಆ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿಸೋ ರೀತಿಯಲ್ಲಿ ಕಾಣ್ತಾ ಇದೆ. ಯಾಕೆಂದರೆ ಕ್ಯಾಮ್ರಾ ಒಂದೇ ಆ್ಯಂಗಲ್ನಲ್ಲಿ ಇಲ್ಲಿ ವರ್ಕ್ ಆಗಿಲ್ಲ, ಸುತ್ತ ಕ್ಯಾಮ್ರಾ ವರ್ಕ್ ಆಗುತ್ತೆ ವಿಡಿಯೋದಲ್ಲಿ ಕಂಡ ಸಿಗಂಗೆ. ಜ್ಯೋತಿರಯ್ಯ ಅವರು ಸದ್ಯ ಕನ್ನಡದಲ್ಲಿ ಸಾಕಷ್ಟು ಸೀರೆಗಳು ಕೂಡ ಮಾಡಿದರು. ಜೋಜೋ ಲಾಲಿ, ಬ್ರಹ್ಮಗಂಟು, ಕಾವ್ಯಾಂಜಲಿ, ಕುಂಕುಮ ಭಾಗ್ಯ, ಕನ್ಯಾದಾನ, ಹೀಗೆ ಸಾಕಷ್ಟು ಸೀರೆಗಳನ್ನು ಕೂಡ ಅಭಿನಯಿಸಿದ್ದಾರೆ. ಒಳ್ಳೆಯ ಹೆಸರು ಮಾಡಿದಂಥ ಜ್ಯೋತಿರಯ್ಯ ಅವರು ಇತ್ತೀಚೆಗೆ ತೆಲುಗು ಇಂಡಸ್ಟ್ರಿಯಲ್ಲಿ ಕಾಣಿಸಿಕೊಂಡಿದ್ದರು. ಈಗ ತೆಲುಗು ಇಂಡಸ್ಟ್ರಿಯಲ್ಲಿ ಇವರ ಜೊತೆನೇ ನಟಿಸುವಂಥ ಸಹ ಕಲಾವಿದ ಅಥವಾ ನಿರ್ಮಾಪಕ ಅಂತ ಕೂಡ ಹೇಳಲಾಗ್ತದೆ. ಅದರ ಜೊತೆ ಈಗ ಒಂದು ಮಂಚದಾಟ ಆಡುವಂಥ ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಎಲ್ಲ ಕಡೆ ಸಿಕ್ಕಾಪಟ್ಟೆ ಟ್ರೆಂಡಲ್ಲಿ ಕೂಡ ಇದೆ ಅಂತಲೂ ಹೇಳ್ಬೋದು. ಜ್ಯೋತಿರಯ್ಯ ಅವರ ವಿಡಿಯೋ ನೋಡಿ ಎಲ್ಲರೂ ಕೂಡ ಈಗ ಶಾಕ್ ಆಗಿದ್ದಾರೆ. ಯಾರನ್ನ ನಂಬೋದು, ಯಾರನ್ನ ಬಿಡೋದು ಗುರು ಅಂತ ಈಗ ಜನ ಮಾತಾಡ್ತಿದ್ದಾರೆ.